ಗೆಲ್ಲಬೇಕು, ತಾಲೂಕ್ ಪಂಚಾಯತಿ ಗೆಲ್ಲಬೇಕು ಅಂದರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರು ಯಾವ ರೀತಿ ಮಾಡ್ತಾ ಇದ್ದಾರೆ, ಜಮೀನುಗಳನ್ನ ಆಲ್ರೆಡಿ ರಿಜಿಸ್ಟ್ರಿಗಳು, ಇದು ಅಡ್ಡ ಜಮೀನು, ಇದು ಗ್ರ್ಯಾಂಟ್ ಜಮೀನು, ಇದು ಗ್ರ್ಯಾಂಟ್ ಆಗಿಲ್ಲ, ಬೋಗಸ್ ಮಾಡ್ಕೊಂಡಿದ್ದಾರೆ, ರೆಕಾರ್ಡ್ ಸರಿ ಇಲ್ಲ ಅಂತ ಎಲ್ಲ ಕ್ವಶನ್ ಕೇಳಿದ್ರು. ಅದೇ ಜಮೀನುಗಳನ್ನ ಇವತ್ತು ಅವ್ರ ಹೆಂಡತಿ ಅವರ ಮಿಸ್ಸಸ್ ಹೆಸರಿಗೆ ಗುಡಿಬಂಡೆಯಲ್ಲಿ ರಿಜಿಸ್ಟರ್ ಆಗ್ತಾ ಇದೆ, ಮಗಳ ಹೆಸರಿಗೆ ರಿಜಿಸ್ಟರ್ ಆಗ್ತಾ ಇದೆ. ಕರೆಕ್ಟ್ ತಾನೇ? ನಿಮಗೆ ಗೊತ್ತು. ಇದೇ ಬಾಗೇಪಲ್ಲಿಯಲ್ಲಿ ಜಮೀನು ಶಿವಾರೆಡ್ಡಿ ಅವ್ರನ್ನ ಸೆಷನ್ನಲ್ಲಿ ಕೂತ್ಕೊಂಡು ಅವ್ರ ಜಮೀನು ಯಾವುದೇ ಕಾರಣಕ್ಕೆ ಇದಾಗಬಾರ್ದು, ಮುಟ್ಗೋಲು ಮಾಡ್ಕೊಬೇಕು ಅಂತ ಕೇಳಿದವ್ರು ಅವರೇ. ಇವತ್ತು ಅದೇ ಜಮೀನ ರಿಜಿಸ್ಟರ್ ಮಾಡ್ಕೊಳ್ತಾರೆ ಅವ್ರನ್ನ. ಇದನ್ನ ಕೇಳೋದು ಬಿಟ್ಬಿಟ್ಟು ನಾವು ನಾವೇ ಕಿತ್ತಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈಗ ಹೋರಾಟ ಯಾರ ಮೇಲೆ ಮಾಡ್ಬೇಕು ಹೇಳಿ? ಜನಕ್ಕೆ ಗೊತ್ತಾಗಲ್ವಾ? ಏನೆಲ್ಲ ಇವರೆಲ್ಲ ಎಲ್ಲ ಸೇರ್ಕೊಂಡು ಈಗ ಏನಾಗಿದೆ, ಜಮೀನು ಅವರೇ ಬ್ಲಾಕ್ ಮೇಲ್ ಮಾಡಿದ್ರು, ಜಮೀನು ರಿಜಿಸ್ಟರ್ ಮಾಡಿದ್ರು. ನೂರಾರು ಎಕರೆ ಇದೇ ರೀತಿಯಾಗಿ ಸಾವಿರಾರು ಎಕರೆ ಬಾಗೇಪಲ್ಲಿಯಲ್ಲಿ ಆಗ್ತಾ ಇದೆ. ಹೇಳ್ತಾ ಇರ್ತಾರೆ, ನನಗೂ ನನಗೂ ಹೇಳ್ತಾರೆ ಜನ. ಪಾಪ ಇವತ್ತು ರೈತರು ಕೂಡ ಹಣ ಹಿಂಗೆ ಆಗ್ಬಿಟ್ಟಿದೆ ಅಂತಾರೆ. ಯಾಕಂದರೆ ಸರ್ಕಾರ ಅವ್ರದ್ದಿದೆ, ಏನು ಬೇಕಾದರೂ ಮಾಡ್ಬೋದು. ನಮ್ಮ ಸರ್ಕಾರ ಇದ್ದಾಗ ಎಲೆಕ್ಷನ್ ಹಾಕಿದ್ರು, ಈಗ ಸರ್ಕಾರ ಅವ್ರದ್ದಿದೆ, ಬೆದರಿಸಿದ್ರು, ರಿಜಿಸ್ಟರ್ ಮಾಡ್ಕೊಂಡ್ರು. ಈ ನಿಟ್ಟಿನಲ್ಲಿ ಇವಾಗ ಹೆಂಗೆ ನ್ಯಾಯ ಕೇಳಬೇಕಲ್ಲ ನಾವು. ಶಾಸಕರು ಇವಾಗ ರಿಜಿಸ್ಟರ್ ಮಾಡ್ಕೋತಾರಲ್ಲ, ಅವ್ರ ಜಮೀನನ್ನ ಕ್ವಶನ್ ಮಾಡಿದ್ಮೇಲೆ ಅದು ಬೋಗಸ್ ಜಮೀನು, ಗೋಮಾಳದ ಜಮೀನು, ಪಿ ಟಿ ಸಿ ಅಲ್ಲಿ ಬರುತ್ತೆ ಅಂತ ಗೊತ್ತಾಗ ಹೆಂಗೆ ಮಾಡ್ಕೋತಾರೆ? ಮತ್ತು ಇಲ್ಲಿ ಗುಡಿಬಂಡಲ್ಲಿ ನೆನ್ನೆ ತಾನೇ ನನಗೆ ಹೇಳಿದ್ರು, ನನಗೆ ರೋಡ್ಗೆ ಹೋಗಿರೋರಿಗೆ ನಮ್ಮ ಸೈಟ್ ಕೊಟ್ಟಿಲ್ಲಣ್ಣ, ಯಾರಿಗೋ ರೋಡ್ಗೆ ಹೋಗಿರೋರಿಗೆಲ್ಲ ಕೊಡಲಿ, ಎಲ್ರಿಗೂ ಕೊಡಲಿ, ನಾನು ಯಾರಿಗೂ ಅಬ್ಜೆಕ್ಷನ್ ಮಾಡಲ್ಲ, ಯಾರು ಯಾರಿಗಾನ ಕೊಡಲಿ, ಸಂತೋಷ ನನಗೆ. ಪಾಪ ಗುರುತಿಸ್ಕೊಂಡು ಅವ್ರಿಗೂ ಕೊಡ್ಬೇಕು. ರಾಜಕೀಯ ಯಾಕೆ ಮಾಡ್ಬೇಕಿದ್ರಲ್ಲಿ? ಬಿ ಜೆ ಪಿ ಓಟ್ ಹಾಕ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಡ್ದಿರೋದು. ಬಾಗೇಪಲ್ಲಿಯಲ್ಲಿ ಮೊನ್ನೆ ಬಗರು ಸೈಟ್ ಇದು ಮಾಡೋದ ಎಲ್ಲ ಜಮೀನುಗಳನ್ನ ಎಲ್ಲ ಲಿಸ್ಟ್ ಮಾಡಿದಾಗ ಮೊದಲು ಮಾಡಿರ್ತಕ್ಕಂಥ ಲಿಸ್ಟ್ನ ತೆಗೆದುಬಿಟ್ಟಿದ್ದಾರಂತೆ, ಅದು ಕಂಪ್ಲೇಂಟ್ ಹೇಳಿದ್ರು. ಅವ್ರಿಗೆ ಬೇಕಾದವ್ರಿಗೆ ಒಂದು ಇನ್ನೂರು ಜನಕ್ಕೋ ಇನ್ನೂರು ಫೈಲ್ ಎಷ್ಟೋ ಫೈಲ್ ಇಟ್ಕೊಂಡಿದ್ದಾರಂತೆ. ಇವೆಲ್ಲ ಯಾವ ನ್ಯಾಯ ಹೇಳಿ? ಇದು ಜನರಿಗೆ ಮಧ್ಯೆ ಹೋಗ್ಬೇಕು, ಜನರಿಗೆ ಮಾತಾಡಬೇಕು. ಈಗೇನಿಲ್ಲ, ನಾವು ಶಿಸ್ತಾಗಿ ಏನು ವಿರೋಧ ಪಕ್ಷ, ರಾಜ್ಯದಲ್ಲಿ ವಿರೋಧ ಪಕ್ಷ ಇದೆ, ಇಲ್ಲೂ ಬಾಗೇಪಲ್ಲಿಯಲ್ಲಿ ವಿರೋಧ ಪಕ್ಷ ಇದ್ದಂಗೆ ಕರೆಕ್ಟಾಗಿ ಶಾಸಕರು ಯಾವ ರೀತಿ ಮಾಡ್ತಾಯಿದ್ದಾರೆ, ಆ ಕೆಲಸನ ಜನರಿಗೆ ಮನವರಿಕೆ ಯಾವ ರೀತಿ ಜನರ ವಿರುದ್ಧ ಮಾಡ್ತಾಯಿದ್ದಾರೆ ಅದನ್ನು ನಾವು ಅದನ್ನು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಬೆಳಗ್ಗೆ ಇದ್ದರೆ ನಮ್ಮದು ನಾವೇ ಇದು ಮಾಡ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಹಾಗೆ ಇರಲಿ, ಅದೊಂದು ಸ್ವಲ್ಪ ನೋಡ್ತಾ ಇರ್ಬೋದು ಶಾಸಕರು. ಕಾಲ ಅದೇ ಬಂದು ಬಂದ್ಬಿಡುತ್ತೆ, ಏನು ಜಾಸ್ತಿ ದಿನ ಇರಲ್ಲ, ಅವೆಲ್ಲನೂ ಕಾಲ ಕುಡ್ಕೊಂಡು ಬರ್ತಾ ಇರುತ್ತೆ. ಎಲ್ಲ ಮಾಡೋದನ್ನೆಲ್ಲ ಒಂದಿನ ತೆಗಿಲೇಬೇಕಾಗ್ತೈತೆ, ಒಂದಿನ ತೆಗೆದೇ ತೆಗಿತಾರೆ ಎಲ್ಲ ಜನ, ಸುಮ್ಮನೆ ಕುತ್ಕೊಳ್ಳಲ್ಲ. ನಾನೇ ತಪ್ಪು ಮಾಡಿದ್ರು ಕೂಡ ಬೀದಿಗೆ ಬರಲೇಬೇಕು, ಇನ್ನೊಬ್ಬರು ತಪ್ಪು ಮಾಡಿದ್ರು ಕೂಡ ಬೀದಿಗೆ ಬರಬೇಕು. ಆ ಬರೋ ಕಾಲ ಬಂದೇ ಬರುತ್ತೆ, ಆ ಒಂದು ಸಂದರ್ಭ ಕೂಡಿ ಜಲ್ದಿ ಬರುತ್ತೆ. ಏನು ತಲೆ ಕೆಡಿಸ್ಕೊಳ್ಳ, ಭಗವಂತ ಆದಿನಾರಾಯಣ ಸ್ವಾಮಿ ಇದ್ದೇ ಇರ್ತಾನೆ, ಆಶೀರ್ವಾದ ಹಾಗೇ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟು ಜನರಿಗೆ ನ್ಯಾಯ ಸಿಗೇ ಸಿಗುತ್ತೆ.
ಸರ್.